ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, KMF ಹೊಸ ನೇಮಕಾತಿ ಆಗೈತ್ರಿ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವೇತನ ಎಷ್ಟಿರುತ್ತೆ, ಏನೆಲ್ಲ ಪಾಸ್ ಆಗಿರಬೇಕು, ಏನೆಲ್ಲ ಅರ್ಹತೆಗಳಿರಬೇಕು, ಯಾವ ಕ್ಯಾಟಗರಿಗೆ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಸ್ನೇಹಿತರೆ, ಬಹಳ ದಿನಗಳ ನಂತರ KMF ಅಂತ ಹೊಸ ನೇಮಕಾತಿ ಆಗೈತ್ರಿ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ, ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA, FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA, FDA, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ 6 ಟು 10th ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ 6 ಟು 10th basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದಿಂತ್ರ ಹೊಸ ನೇಮಕಾತಿ ರೀ. ನಿಮ್ಮದು ಜಾಬ್ ಆತಂದ್ರೆ ಜಾಬ್ ಸ್ಥಳ ಎಲ್ಲಿ ಅಥವಾ ನೀವು ಉದ್ಯೋಗ ಎಲ್ಲಿ ಮಾಡ್ಬೇಕಪ್ಪ ಅಂದ್ರೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಮೂರು ಡಿಸ್ಟಿಕ್ದಾಗ ನಿಮ್ಮದು ಕೆಲಸ ಇರ್ತದೆ ರೀ. ಇಲ್ಲಿ ನೋಡ್ಕೋಬೋದು, 14-11-2025ರಂದು ಬಂದಾಯಿತು ನೋಟಿಫಿಕೇಷನ್ಗೆ ಸಂಬಂಧಿಸಿದಂತೆ ಮಾಹಿತಿ ಆಗಿರ್ತದ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ಖಾಲಿ ಇರುವ ಹುದ್ದೆಗಳು ನೋಡೋದಾದರೆ 194 ಹುದ್ದೆಗಳು ಖಾಲಿ ಇರ್ತಾವೆ ರೀ. ಸಾರಿ, 194 ಹುದ್ದೆಗಳು ಖಾಲಿ ಇರ್ತಾವೆ. ಇನ್ನು ಅದೇ ರೀತಿ ಯಾವ ಯಾವ ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋದಾದರೆ, ಮೊದಲಿಗೆ ನೋಡೋದಾದರೆ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಖಾಲಿ ಇರ್ತಾವ. ಇದಕ್ಕೆ ವೇತನ ಬಂದು ಸ್ಟಾರ್ಟಿಂಗ್ 83,000ದಿಂದ 1,52,000. ಇದು ಬೇಸಿಕ್ ಆಯ್ತು ರೀ. ನಿಮ್ಮದು ಎಲ್ಲ ಕೂಡ ಈ ಹುದ್ದೆಗಳಿಗೆ ಸ್ಟಾರ್ಟಿಂಗ ನಿಮ್ಮದು ಸ್ಯಾಲ್ರಿ ಮಿನಿಮಮ್ ಅಂದರು 1 ಲಕ್ಷ ಇರ್ತೈತೆ ರೀ ಗ್ರಾಸ್ ಪೇಮೆಂಟು. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋದಾದರೆ ಒಟ್ಟು 17 ಹುದ್ದೆಗಳು ಖಾಲಿ ಇರ್ತಾವ. ಯಾವ ಯಾವ ಕ್ಯಾಟಗರಿಗೆ ಅದಾವ ಅಂತೇಳಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇದಕ್ಕೆ ವಿದ್ಯಾರ್ಹತೆ ಏನಾಗಿರ್ಬೇಕಪ್ಪ ಅಂದ್ರೆ ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪಶು ವೈದ್ಯಕೀಯ ವಿಜ್ಞಾನ ಮತ್ತು ಪಶು ಸಂಗೋಪನೆ ವಿಷಯದಲ್ಲಿ BVSc and AH ಪದವಿಯನ್ನು ಇವರು ಮುಗಿಸಿದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅದೇ ರೀತಿ ಸಹಾಯಕ ವ್ಯವಸ್ಥಾಪಕ ಐತ್ರಿ ಸ್ನೇಹಿತರೆ, ಪ್ರತಿಯೊಂದು ಕೂಡ ಇಲ್ಲಿ ಇರ್ತಾವ, ಇದನ್ನು ನೋಡ್ಕೋಬೋದು. ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕೂಡ ಇಟ್ಕೋಬೋದು. ಇಲ್ಲಿ ಕೇವಲ ಒಂದು ಹುದ್ದೆ ಇರ್ತದ. ಇನ್ನು ನೆಕ್ಸ್ಟ್ ಸಹಾಯಕ ವ್ಯವಸ್ಥಾಪಕ, ಇಲ್ಲಿಯೂ ಕೂಡ 3 ಹುದ್ದೆಗಳದಾವ. ಇಲ್ಲಿ BSc ಕೃಷಿ ಮಾಡಿದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಆ್ಯಕ್ಚುಲಿ ಇಲ್ಲಿ ಹಾರ್ಟಿಕಲ್ಚರ್ನು ಕೂಡ ಕೊಡಬೇಕ್ರಿ. BSc horticulture ಕೂಡ ಈ ವಿಷಯವನ್ನು ಆಲ್ರೆಡಿ ಅವರು ಕೂಡ ಸ್ಟಡಿ ಮಾಡಿರ್ತಾರೆ, ಆದರೂ ಕೂಡ ಅವ್ರಿಗೆ ಕೊಡಬೇಕಿತ್ತು, ಆದರೆ ಕೃಷಿ ಮಾತ್ರ ಅಂತ ಕೊಟ್ಟಾರ. ಇನ್ನು ಅದೇ ರೀತಿ ಪ್ರತಿಯೊಂದು ಕೂಡ ಇಲ್ಲಿ ಹುದ್ದೆಗಳಿರ್ತಾವೆ. ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನಿಮಗೆ ಯಾವುದೋ ಹುದ್ದೆ ಬೇಕು ನೋಡ್ರಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೋರಿ. ಅರ್ಜಿ ಸಲ್ಲಿಸುವಾಗ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ಅದೇ ರೀತಿ ITI ಮೇಲೆ ಕೂಡ ಇಲ್ಲಿ ಹುದ್ದೆಗಳು ಇರ್ತಾವ, ಇಲ್ಲಿ ನೋಡ್ಕೋಬೋದು. ಇವೆಲ್ಲ ಕೂಡ ಈಗ BE ಮೇಲೆ ಇದ್ದಿದ್ದು. ಇದಾದ ನಂತರ ಈಗ ನಿಮ್ಮದು ITI ಮೇಲೆ ಹುದ್ದೆಗಳು ಕೂಡ ಇರ್ತಾವೆ ರೀ. ಇನ್ನು ಒಟ್ಟು ಕೂಡ ನಿಮಗೆ ಯಾವ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸ್ತೀರಿ ನೋಡ್ರು, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೋರಿ. ಯಾಕಂದ್ರೆ ಯಾವ ಕ್ಯಾಟಗರಿಗೆ ಎಷ್ಟದ ನಮ್ಮದಲ್ಲಿ ಅರ್ಜಿ ಸಲ್ಲಿಸೋಕೆ ನಾವು ಅರ್ಹತೆ ಪಡೆದಿವಲ್ಲ ಅಂತ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೇಕ್ರಿ. ನಾ ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಎನಿ ಡಿಗ್ರಿ ಪಾಸ್ ಆದವರು ಕೂಡ ಇಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅರ್ಹತೆ ಪಡೆದಿರ್ತೀರಿ. ಆಡಳಿತ ಸಹಾಯಕ ದರ್ಜೆ 2, ಭಾರತದ ಕಾನೂನು ರೀತ್ಯ ಸ್ಥಾಪಿತವಾದ ಮಾನ್ಯತೆ ಪಡೆದ ಯಾವುದೇ ಪದವಿಯನ್ನು ಪಡೆದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಇದಕ್ಕೆ ಎಲ್ಲರೂ BA, BCom, BSc, BE, ಅದೇ ರೀತಿ ನಿಮ್ಮದು ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸೋಕೆ ಇಲ್ಲಿ ಪರ್ಮಿಷನ್ ಐತ್ರಿ. ನಾ ಲೆಕ್ಕ ಸಹಾಯಕ ಅಂದ್ರೆ ಇದಕ್ಕೆ ಕಾಮರ್ಸ್ ಮೇಲೆ ಇರ್ಬೇಕು ರೀ, BCom ನೋಡ್ರಿ ಇಲ್ಲಿ BCom. ನಾ ಮಾರುಕಟ್ಟೆ ಸಹಾಯಕ ಇದಕ್ಕೂ ಕೂಡ BCom ಮತ್ತು BBM ಅಂತ ಕೂಡ ಬೇಕಾಗ್ತದೆ. ಅದೇ ರೀತಿ BSc BCom ಒಟ್ಟರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, BA ಅದರನ್ನು ಬಿಟ್ರಿ. ನಾ ನೆಕ್ಸ್ಟು ಇಲ್ಲಿ 27 ಹೈಯೆಸ್ಟ್ ಹುದ್ದೆಗಳು ಇವೆ ರೀ. BSc ಪದವಿ, ಅದರಲ್ಲೂ ಕೆಮಿಸ್ಟ್ರಿ ಒಂದು ವಿಷಯವನ್ನಾಗಿ ವ್ಯಾಸಂಗ ಮಾಡಿದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಲ್ಲಿ ವೇತನ ಕೂಡ ಇರ್ತದೆ ರೀ. ನಾ ಅದೇ ರೀತಿ ITI ಹುಡುಗರು ಕೇಳಾಕತ್ತೀರ, ITI ಹುಡುಗರಿಗೆ ಎಲ್ಲಿದಾವ ರೀ ಹುದ್ದೆಗಳಂತೇಳಿ. ITI ಹುಡುಗರಿಗೂ ಕೂಡ ಇರ್ತಾವೆ ರೀ ಹುದ್ದೆಗಳು. ಇಲ್ಲಿ ಶೀಘ್ರ ಲಿಪಿಗಾರಗಳು ಹುದ್ದೆಗಳದಾವ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ITI ಮೇಲೆ ಕೂಡ ಹುದ್ದೆಗಳು ಇರ್ತಾವ. ಇಲ್ಲಿ ಫಿಟರ್ ಮೇಲೆ ಹುದ್ದೆಗಳದಾವ, ಅದೇ ರೀತಿ ವೆಲ್ಡರ್ ಮೇಲೆ ಹುದ್ದೆಗಳದಾವ. ಇನ್ನು ಅದೇ ರೀತಿ ಇಷ್ಟು ಅದ ನೋಡ್ರಿ. ಇಲ್ಲಿ ITI ಹುಡುಗರಿಗೆ ಇಲ್ಲಿ ಒಂದು, ಇಲ್ಲಿ 2 ಹುದ್ದೆ ಅದಾವ, ಇಲ್ಲಿ 4 ಹುದ್ದೆಗಳದಾವ, ಇನ್ನು ಇಲ್ಲಿ 12 ಹುದ್ದೆಗಳು ಅದಾವ ರೀ. ಹಾಗಿದ್ರೆ ಇದಕ್ಕೆ ಇಲ್ಲಿ ನೋಡ್ಕೋಬೋದು ನೀವು, ITIಯನ್ನು ಕೂಡ ಕಂಪಲ್ಸರಿಯಾಗಿ ಪಾಸ್ ಆಗಿರಬೇಕು. ಅದೇ ರೀತಿ ಅಲ್ಲಿ ತಿಳಿಸಿರುವ ಟ್ರೇಡ್ ಮೇಲೆ ನೀವು ಪಾಸ್ ಆದ್ರೆ ಮಾತ್ರ ಅರ್ಜಿಯನ್ನು ಸಲ್ಲಿಸೋಕೆ ಅರ್ಹತೆ ಪಡೆದಿರ್ತೀರಿ.
ನೋಡಿದ್ರೆ ಇವೆಲ್ಲ ಕೂಡ ಹುದ್ದೆಗಳು ಇರ್ತಾವ್ರಿ. ಅದೇ ರೀತಿ ಇದಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕ ಯಾವುದಂತ ನೋಡ್ಕೋಬೇಕಾಗ್ತದೆ ರೀ. ಇಲ್ಲಿ ನೋಡ್ಕೋಬೋದು ಏನೇನೆಲ್ಲ ಕೊಟ್ಟಿವಿ. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ನೋಡ್ಕೊಂಡ್ರಿ ಮೊದಲಿಗೆ. ಅದಕ್ಕೂ ಮೊದಲು ಇಲ್ಲಿಗ ಅರ್ಜಿ ಶುಲ್ಕ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 1000 ರೂಪಾಯಿ ಇರ್ತದೆ ರೀ. ಇತರೆ ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡ್ಕೋಬೋದು, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಏನು ಮಾಡಿದ್ರಲ್ಲ ಈ ಸಾರಿ, ಅದಕ್ಕೆ ಅವರ ಅಭ್ಯರ್ಥಿಗಳಿಗೆ 500 ರೂಪಾಯಿ ಫೀಸ್ ರೀ. ಮತ್ತು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಕೂಡ 500 ಅಷ್ಟೇ ಇರುತ್ತೆ ರೀ. ಉಳಿದ 2A, 2B, 3 ಅಥವಾ OBC ಅಭ್ಯರ್ಥಿಗಳಿಗೆ ಮತ್ತು ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ 1000 ರೂಪಾಯಿ ನೀವು ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕಾಗ್ತದೆ ರೀ. ಇನ್ನು ಅದೇ ರೀತಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡಿದರೆ 14-11-2025ರಿಂದ 14-12-2025ರವರೆಗೂ ಕೂಡ ಇರ್ತದ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ನೇಮಕಾತಿಯನ್ನು ಮಾಡ್ಕೋತಾರಂತ ನೋಡಿದರೆ ಸ್ನೇಹಿತರೆ, ಇದಕ್ಕೆ ಮೊದಲಿಗೆ ಬಂದು ನಿಮ್ಮದು ಲಿಖಿತ ಪರೀಕ್ಷೆ ಇರ್ತದೆ. ಲಿಖಿತ ಪರೀಕ್ಷೆ ಆದಮೇಲೆ 1:5 ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮತ್ತು ಇದಕ್ಕೆ ಸಂದರ್ಶನ ಕೂಡ ಇರ್ತದೆ ರೀ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಕನಿಷ್ಠ ವಯಸ್ಸು 18 ರೀ ಎಲ್ಲ ಕ್ಯಾಟಗರಿಗೆ. ಗರಿಷ್ಠ ವಯಸ್ಸು 40 ಇತ್ತರೆ ಅದನ್ನು ವಯೋಮಿತಿ ಸಡಿಲಿಕೆ ಯಂತ್ರ ಜಾಸ್ತಿ ಆಗೈತೆ ರೀ. 3 ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಇಲ್ಲಿ ನೋಡ್ಕೋಬೋದು ಯಾವ ಯಾವ ಕ್ಯಾಟಗರಿಗೆ ಎಷ್ಟೈತೆ ಅಂತೇಳಿ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಇರ್ತೈತೆ ರೀ. ಇದು ನಿಮ್ಮದು ಈಗ ಸದ್ಯ ಇರುವ ವಯಸ್ಸಿನ ಗರಿಷ್ಠ ಮಿತಿ ರೀ. ಆ್ಯಕ್ಚುಲಿ ಇದು 18 ವಯಸ್ಸು ನಿಮಗೆ ಇವ್ರಿಗೆ ಎಷ್ಟೇ ಯೂಸ್ ಆಗುತ್ತೆ ರೀ ITI ಹುಡುಗರಿಗೆ. ಉಳಿದವರೆಲ್ಲ ಕೂಡ ಮಿನಿಮಮ್ ಅಂದ್ರೆ 21+ ಬೇಕು ರೀ. ಯಾಕಂದ್ರೆ ಡಿಗ್ರಿ ಮುಗಿಬೇಕಂದ್ರೆ 21 ಆಗಬೇಕು ರೀ. ಸ್ನೇಹಿತರೆ, ಹಾಗಿದ್ರೆ ಸಿಲಾಬಸ್ ಏನೇನೆಲ್ಲ ಇರುತ್ತಂತ ನೋಡಿದ್ರೆ ಆದರೆ ಇಲ್ಲಿ ನೋಡ್ಕೋಬೋದು, ಹೊಂದಿರಬೇಕಾದ ಹುದ್ದೆಗಳಿಗೆ ಪದವಿಗಿಂತ ಕಡಿಮೆ ವಿದ್ಯಾರ್ಥಿ ಹೊಂದಿರಬೇಕಾದ ಹುದ್ದೆಗಳಿಗೆ ಕಿರಿಯ ತಾಂತ್ರಿಕ ಹುದ್ದೆಗೆ ಪ್ರತ್ಯೇಕವಾಗಿ ಲಿಖಿತ ಪರೀಕ್ಷೆಯನ್ನು ಒಟ್ಟು 200 ಅಂಕಗಳಿಗೆ ಏರ್ಪಡಿಸಲಾಗುವುದು. ಕನ್ನಡ ಭಾಷೆಗೆ 50 ಅಂಕಗಳು, ಸಾಮಾನ್ಯ ಇಂಗ್ಲೀಷ್ಗೆ 25, ಸಾಮಾನ್ಯ ಜ್ಞಾನಕ್ಕಾಗಿ 25, ಸಹಕಾರಿ ವಿಷಯಗಳಿಗಾಗಿ 25, ಭಾರತ ಸಂವಿಧಾನಕ್ಕಾಗಿ 25 ಹಾಗೂ ಒಕ್ಕೂಟದ ಕಾರ್ಯಚಟುವಟಿಕೆಗಳಿಗೆ ಮತ್ತು ವಸ್ತುನಿಷ್ಠೆ ವಿಷಯಗಳಿಗೆ 25, ಒಟ್ಟು 200 ಅಂಕಗಳಿಂದ ಕೂಡಿದ ಪರೀಕ್ಷೆ ಇರ್ತೈತೆ ರೀ. ಈ ಪರೀಕ್ಷೆಯಲ್ಲಿ ನಾ ಆಲ್ರೆಡಿ ಹೇಳಿದೆ, ಇಲ್ಲಿ ನೋಡ್ಕೋರಿ, 1:5 ಅನುಪಾತದಲ್ಲಿ ಮೌಖಿಕ ಸಂದರ್ಶನಕ್ಕೆ ಏರ್ಪಡಿಸಲಾಗೋದು ಅಂದ್ರೆ ಸಂದರ್ಶನ ಕೂಡ ಈ ಹುದ್ದೆಗಳಿಗೆ ಇರ್ತದ್ರಿ. ಇನ್ನು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅಫಿಷಿಯಲ್ ವೆಬ್ಸೈಟ್ ಇಲ್ಲೈತ್ರಿ. ಇದನ್ನು ತೋರಿಸಿದ್ರಂದ್ರೆ ಆನ್ಲೈನ್ ಸೆಂಟರ್ದಾಗ ಇದನ್ನು ಓಪನ್ ಮಾಡಿ ನಿಮಗೆ ಅರ್ಜಿಯನ್ನು ಕೂಡ ಹಾಕ್ತಾರೆ. ಇಲ್ಲಿ ಮೊದಲಿಗೆ ನಾನು ಇದನ್ನು PDF ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕ್ತೀನಿ ರೀ. ಎಲ್ಲ ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿನ ಹಾಕ್ರಿ. ಇನ್ನೂ ಒಂದು 4-5 ದಿವ್ಸ ಬಿಟ್ಟು ಹಾಕ್ರಿ, ಬಟ್ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊರಿ. ಯಾಕಂದ್ರೆ ಅಲ್ಲಿ ನಿಮ್ಮ ಕ್ಯಾಟಗರಿಗೆ ಹುದ್ದೆಗಳದಾವಿಲ್ಲ ಅಂತ ನೋಡ್ಕೋಬೇಕ್ರಿ. ಯಾಕಂದ್ರೆ 2A ಇರ್ತದೆ, 2B ಇರ್ತದೆ, ಯಾವ ಕ್ಯಾಟಗರಿಗೆ ಅಥವಾ ಜನರಲ್ ಕ್ಯಾಟಗರಿ ಇದ್ದರೆ ಎಲ್ಲರೂ ಕೂಡ ಅರ್ಜಿ ಸಲ್ಲಿಸ್ಬೋದು.
ಬಟ್ ಕೇವಲ ಇಂತಿಷ್ಟ ವರ್ಗಗಳಿಗೆ ಮತ್ತು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಅಂತೇಳಿ ಹುದ್ದೆಗಳನ್ನ ಇಟ್ಟಿದ್ರಂದ್ರೆ ಆ ಸಮಯದಲ್ಲಿ ನಿಮಗೆ ಆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ರಂದ್ರೆ ಕೆಲವೊಂದು ಸಾರಿ ಆಯ್ಕೆ ಆಗೋದು ಡೌಟ್ ಆಗ್ತದೆ ಅಥವಾ ನೀವು ಆಯ್ಕೆ ಆಗದೇ ಇರ್ಬೋದು. ಯಾಕಂದ್ರೆ ನಿಮ್ಮ ಕೆಟಗರಿಗೆ ಹುದ್ದೆಗಳಿಲ್ಲ ಅಂದ್ರೆ ನೀವು ಸ್ಕೋರ್ ಮಾಡಿದರೂ ಕೂಡ ಅಲ್ಲಿ ವೇಸ್ಟ್ ಆಗ್ತದೆ. ಅದಕ್ಕಾಗಿ ಸರಿಯಾಗಿ ಒಂದು ಸಾರಿ PDFನ್ನು ನೋಡ್ಕೊರಿ. ಈ PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ರೀ. ಹೋಗಿ ಜಾಯ್ನ್ ಆಗಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ರೀ. ಧನ್ಯವಾದಗಳು.